ಬಿಟ್ಟ ಒಂಟಿ ಹೋಗ ಸಲುವಾಗಿ ಊರ ಬಿಟ್ಟ ದುಡಿಯಾಕ ಬಂದೇನಿ ಬಾಳ ಕೆಟ್ಟ.
ಹಲೋ ಹಾಯ್ ಫ್ರೆಂಡ್ಸ್, ಈ ವಿಡಿಯೋಗೆ ನಾನು ಕಾಪಿರೈಟ್ ಕ್ಲೇಮ್ ಬರ್ತಂದು ಸೌಂಡನ್ನು ಮ್ಯೂಟಲ್ಲಿ ಕೊಟ್ಟಿದ್ದೀನಿ. ಸೊ ಫ್ರೆಂಡ್ಸ್ ನೋಡಿ, ಈ ಒಂದು ವಿಡಿಯೋನ ನೀವೇನಾದರೂ ಪುನ್ಸಕ್ಕೆ ಕೇಳಬೇಕಂದ್ರೆ ನನ್ನ ಅಲೈಟ್ ಮೋಷನ್ ಆ್ಯಪ್ಸಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಲಿಂಕ್ ಕೊಟ್ಟಿರ್ತೀನಿ. ಅಲ್ಲಿ ಹೋಗ್ಬಿಟ್ಟು ಅಲೈಟ್ ಮೋಷನ್ದಲ್ಲಿ ಈಸಿಯಾಗಿ ಸಾಂಗನ್ನು ಪ್ಲೇ ಮಾಡಿ ಕೇಳಿಸ್ಕೊಳ್ಳಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ಬಂದುಬಿಟ್ಟು ನಾನು ಅಲೈಟ್ ಮೋಷನ್ ಆ್ಯಪ್ಸಲ್ಲಿ ಮಾಡಿದ್ದು. ಇದೇ ಒಂದು ವಿಡಿಯೋನ ನಿಮ್ಮ ಫೋಟೋ ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ನೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಯಾರಾದರೂ ಹೊಸಬ್ರು ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ವೀಡಿಯೋನ ಕ್ರಿಯೇಟ್ ಮಾಡೋಣ. ಸೊ ನಿಮಗೆ ಇಲ್ಲಿ ಎರಡು ರೀತಿ ಅಂದರೆ ಕೈಮಾಸ್ಟರ್ ಲೋಗೋ ಕೊಟ್ಟಿರ್ತೀನಿ. ಸೊ ಎರಡು ಫೋಟೋ ಇರುತ್ತೆ, ಈ ಫೋಟೋ ಮೇಲೆ ರಿಪ್ಲೇಸ್ ಮಾಡ್ಕೊಂಡು ಫೋಟೋನೇ ಆ್ಯಡ್ ಮಾಡ್ಕೋಬೇಕು. ಸೊ ಅದು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಸೊ ನಿಮ್ಗೆ ಯಾವ್ದು ಇಷ್ಟ ಇರುತ್ತೋ ಆ ಫೋಟೋನೇ ರಿಪ್ಲೇಸ್ ಮಾಡ್ಕೋಬೋದು. ಸೊ ನಾನು ಇಲ್ಲಿ ಬಾಳ್ವಣ್ಣ ಫೋಟೋನ ಒಂದು ರಿಪ್ಲೇಸ್ ಮಾಡ್ಕೊತೀನಿ ನೋಡಿ ಈ ಥರ. ಇಲ್ಲಿ ಇನ್ನೊಂದು ಫೋಟೋ ಇದೆ, ಇದನ್ನು ಇದೇ ಥರ ರಿಪ್ಲೇಸ್ ಮಾಡ್ಕೊಳ್ಳಿ ಈ ಥರ. ಫ್ರೆಂಡ್ಸ್, ಈ ಸಾಂಗ್ ಬಂದುಬಿಟ್ಟು ನಾನು ಇನ್ಸ್ಟಾಗ್ರಾಮ್ I ಡಿಯಲ್ಲಿ ಅಣ್ಣ ಈ ಒಂದು ವಿಡಿಯೋ ಈ ಒಂದು ಸಾಂಗ್ಗೆ ವಿಡಿಯೋ ಮಾಡಿ ಅಂತ ಹೇಳಿದರು. ಸೊ ಮಾಡಿದ್ದೀನಿ. ಸೊ ದಯವಿಟ್ಟು ಸಪೋರ್ಟ್ ಇರಲಿ ಫ್ರೆಂಡ್ಸ್. ಇನ್ನೂ ಹಲವಾರು ವೀಡಿಯೋನ ಮಾಡೋಣ. ಇನ್ನೂ ನಿಮ್ಮ ಹತ್ರ ಸಾಂಗ್ಸ್ ವೀಡಿಯೋಸ್ ಇದ್ದರೆ ಸೆಂಡ್ ಮಾಡಿ, ಅದೇ ಥರ ನಾನು ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ, ಇದಾದ ನಂತರ ವೀಡಿಯೋನ ಡೌನ್ಲೋಡ್ ಹಾಕ್ಬೋದು. ಫ್ರೆಂಡ್ಸ್, ನನಗೆ ಲೋಗೋ ಎಡಿಟಿಂಗ್ ಮಾಡಿ ಅಂತೇಳಿ ತಿಳಿಸ್ತಾ ಇದ್ದಾರೆ. ಹಾಗೆ ಇಲ್ಲಿ ಒಂದು ಕ್ರಿಯೇಷನ್ ಹೆಸರನ್ನು ಹಾಕಂತ ಹೇಳ್ತಾ ಇದ್ದಾರೆ ಭಾಳಷ್ಟು ಜನ. ಸೊ ಮಾಡೋಣ ಫ್ರೆಂಡ್ಸ್, ಮುಂದಿನ ವೀಡಿಯೋದಲ್ಲಿ ಅದನ್ನು ಮಾಡೋಣ. ನಿಮ್ಮ ಸಪೋರ್ಟ್ ಇದ್ದರೂ ಎಲ್ಲ ರೀತಿಯೂ ಮಾಡಿ ಅಪ್ಲೋಡ್ ಮಾಡೋಣ. ದಯವಿಟ್ಟು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ. ಇದಾದ ನಂತರ ವೀಡಿಯೋನ ಡೌನ್ಲೋಡ್ ಹಾಕ್ಕೊಳ್ಳಿ.